ನಮ್ಮ ದೇಶದಲ್ಲಿ ಏನೆಲ್ಲ ಸಮಸ್ಯೆ ಇದೆ? ಈ ಸಮಸ್ಯೆಗಳಿಗೆಲ್ಲ ಮುಖ್ಯ ಕಾರಣ ಏನು? ಈ ಸಮಸ್ಯೆಗಳಿಗೆಲ್ಲ ನೀವೇನಾದರೂ ಕಾರಣನಾ? ಎಲ್ಲರೂ ಹೇಳ್ತಾರೆ ನಮ್ಮ ದೇಶ ತುಂಬಾ ಶ್ರೀಮಂತವಾಗಿತ್ತು ಅಂತ. ಏನಾಯ್ತು ಆಮೇಲೆ? ನಮ್ಮ ದೇಶ ಪ್ರಪಂಚದ ದೃಷ್ಟಿಯಲ್ಲಿ ಸುಂದರವಾಗಿ ಕಾಣಬೇಕಂದ್ರೆ ನಾವೆಲ್ಲ ಏನು ಮಾಡಬೇಕು? ನಮ್ಮ ದೇಶನ ಕೆಲವರು ಥರ್ಡ್ ವರ್ಲ್ಡ್ ಕಂಟ್ರಿ ಅಂದರೆ ಮೂರನೇ ದರ್ಜೆ ದೇಶ ಅಂತ ಕರೀತಾರೆ. ಎಷ್ಟೋ ಜನ ಭಾರತೀಯರು ಇದನ್ನ ಒಪ್ಕೊಂಡ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ನಮ್ಮ ದೇಶದಲ್ಲಿ ಈ ವೈವಿಧ್ಯತೆ ಅಂದರೆ ಬೇರೆ ಬೇರೆ ಭಾಷೆ, ಧರ್ಮ, ಆಚಾರ ವಿಚಾರ, ಹವಾಗುಣ, ಜನರು, ಈ ಎಲ್ಲ ವೈವಿಧ್ಯತೆ ನಮ್ಮ ಶಕ್ತಿನ ಅಥವಾ ನಮ್ಮ ದೌರ್ಬಲ್ಯನ? ಒಂದು ದೇಶದ ಏಳಿಗೆಗೆ, ಬೆಳವಣಿಗೆಗೆ ಯಾರು ಜವಾಬ್ದಾರರಾಗಿರ್ತಾರೆ? ಒಬ್ಬ ಸಾಮಾನ್ಯ ಪ್ರಜೆನ ಅಥವಾ ನಾಯಕನ ಅಥವಾ ಇಬ್ರುನ? ಯಾಕೆ ನಾವು ಭಾರತೀಯರು ಯಾವಾಗಲೂ ನಮ್ಮ ಸಮಸ್ಯೆಗಳಿಗೆ ಬೇರೆಯವ್ರನ್ನ ದೂಷಿಸ್ತೀವಿ? ನಮ್ಮ ದೇಶ ಸುಂದರವಾಗಿದೆಯೋ ಅಥವಾ ಕೊಳಕಾಗಿದೆಯೋ? ಏನನ್ಸುತ್ತೆ ನಿಮಗೆ? ಈ ಹತ್ತಾರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕ್ತಾ ಇರಿ. ಕಮೆಂಟ್ ಸೆಕ್ಷನ್ನಲ್ಲಿ ಸಾಧ್ಯವಾದರೆ ಬರೆಯಿರಿ, ಡಿಸ್ಕಸ್ ಮಾಡ್ತಾ ಇರಿ. ನಾವು ಕುತೂಹಲದಿಂದ ಓದ್ತೀವಿ. ನಾವು ಭಾರತೀಯರು ಸಮಸ್ಯೆಗಳನ್ನು ಅನುಭವಿಸ್ತೀವೇ ಹೊರತು ಅವುಗಳನ್ನು ಸರಿಯಾಗಿ ನೋಡೋಕೆ ಹೋಗಲ್ಲ. ನಮ್ಮ ಸಮಸ್ಯೆಗಳನ್ನು ದ್ವೇಷಿಸ್ತೀವೇ ಹೊರತು ಧೈರ್ಯವಾಗಿ ಅವುಗಳನ್ನ ಎದುರಿಸೋದಕ್ಕೆ ಹೋಗಲ್ಲ. ನಮ್ಮ ಸಮಾಜನ ದೂಷಿಸ್ತೀವಿ, ಆದರೆ ನಾವು ಅದರ ಒಂದು ಭಾಗ. ಪರಿಹಾರಗಳನ್ನು ಕಂಡುಕೊಳ್ಬೇಕು ಅನ್ನೋದನ್ನು ಮಾತ್ರ ಯೋಚಿಸೋಲ್ಲ. india, ಈ ದೇಶ ಎಷ್ಟೋ ಚಾಲೆಂಜ್ಗಳನ್ನು ಎದುರಿಸಿದೆ, ಎಷ್ಟೋ ಅಡೆತಡೆಗಳನ್ನು ಮೆಟ್ಟಿ ನಿಂತಿದೆ, ಎಷ್ಟೋ ಅಡ್ಡಿ ಆತಂಕಗಳನ್ನು ಮೀರಿ ಬೆಳೆದಿದೆ. ಆದರೂ ಪದೇ ಪದೇ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ನಾನಾ ರೀತಿಯ ಸಮಸ್ಯೆಯ ಸುಳಿಯಲ್ಲಿ ನಮ್ಮ ದೇಶ ಸಿಲುಕಿ ಒದ್ದಾಡ್ತಾನೇ ಬಂದಿದೆ. ಇದಕ್ಕೆಲ್ಲ ಏನು ಕಾರಣ? ಹೇಗೆ ಈ ಸಮಸ್ಯೆಗಳಿಗೆಲ್ಲ ಒಂದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳೋದು? ಅದಕ್ಕಾಗಿಯೇ ಇದು ಒಂದು ನಮ್ಮ ಪುಟ್ಟ ಪ್ರಯತ್ನ. ಪುಟ್ಟ ಪ್ರಯತ್ನ ಆದ್ರೂ ಒಂದು ದಿಟ್ಟ ಹೋರಾಟ ಆಗಬೇಕಿದು.